ನಮಸ್ತೆ ಯೋಗಿಸ್, ಹೇಗಿದ್ದೀರಾ ಎಲ್ಲರೂ? ಫ್ರೆಂಡ್ಸ್, ಇವತ್ತಿನ ಸೆಷನ್ನಲ್ಲಿ ನಾವು ಯೋಗಾಭ್ಯಾಸ ಮಾಡೋಣ ನಮ್ಮ ಕೂದಲಿನ ಆರೋಗ್ಯಕ್ಕೋಸ್ಕರ. ಮತ್ತು ಹೇಗೆ ಈ ಕೂದಲುಗಳು ಬೆಳವಣಿಗೆ ಆಗೋದು, ಏಕೆ ಕೂದಲು ಉದುರಲಿಕ್ಕೆ ಸ್ಟಾರ್ಟ್ ಆಗೋಗುತ್ತೆ, ಹೇರ್ ಫಾಲ್ ಆಗುತ್ತೆ, ಮತ್ತು ಯೋಗಾಭ್ಯಾಸ ಮಾಡೋದ್ರಿಂದ ಹೇಗೆ ಈ ಕೂದಲುಗಳ ಏನು ಹೇರ್ ಫಾಲ್ ಏನಿದೆಯಲ್ಲ ಇದನ್ನು ಹೇಗೆ ತಡೆಗಟ್ಬೋದು ಅಂತೇಳಿ ಇವತ್ತಿನ ಸೆಷನ್ನಲ್ಲಿ ನಾನು ಮಾತಾಡ್ತೀನಿ. ಫ್ರೆಂಡ್ಸ್, ನಮ್ಮ ಕೂದಲಿನ ಬೆಳವಣಿಗೆ ಆಗೋದು ಹೇರ್ ರೂಟ್ಸಿಂದ. ನೀವು ಈ ಪಿಕ್ಚರಲ್ಲಿ ನೋಡ್ತಾ ಇರ್ಬೋದು. ನಾವು ಏನು ಆಹಾರ ಪ್ರೋಟೀನ್ ತಿಂತೀವಲ್ಲ ಫ್ರೆಂಡ್ಸ್, ಅದರ ಒಂದು ಬಳಕೆಯಿಂದ ಏನಾಗುತ್ತೆ, ನಮ್ಮ ಕೂದಲಿನ ಬೆಳವಣಿಗೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ hair growth ಏನಿದೆ ಅಲ್ಲ ಫ್ರೆಂಡ್ಸ್, ಸೊ ಅದರಲ್ಲಿ ಮೂರು ಸ್ಟೇಜ್ಗಳು ಇರ್ತವೆ. ಸೊ ಈ ಮೂರು ಸ್ಟೇಜ್ಗಳು ಯಾವ್ಯಾವುದು ಅಂತ ಅಂದರೆ, ಮೊದಲನೇದಾಗಿ ಅನಜನ್ ಫೇಸ್ ಅಂತ ಹೇಳಿ, ಅವ್ರ ಗ್ರೋತ್ ಫೇಸ್ ಅಂತ ಹೇಳಿ ಕರೀತಾರೆ. ಇದರ ಒಂದು ಡ್ಯೂರೇಷನ್ ಏನಿದೆ ಅಲ್ಲ ಅದು almost two to eight years ಅಂತ ಕರಿಬೋದು. ಯಾಕೆಂದರೆ ಇದು ವೇರಿ ಆಗುತ್ತೆ ಪರ್ಸನ್ ಟು ಪರ್ಸನ್, ಅವ್ರು ಹೇಗೆ ನ್ಯೂಟ್ರಿಷಿಯಸ್ ಡಯಟ್ ತೊಗೊತಾರೆ ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಈ ಒಂದು ಗ್ರೋತ್ ಫೇಸು. ಫ್ರೆಂಡ್ಸ್, ಈ ಒಂದು ಗ್ರೋತ್ ಫೇಸಲ್ಲಿ ಏನಾಗುತ್ತೆ, ninety ninety to ninety five percent ಏನು ನಮ್ಮ ಕೂದಲು ಏನು ಕಾಣಿಸುತ್ತಲ್ಲ ಹೊರಗಿಂದ, ಸೊ ಅದು ಗ್ರೋತ್ ಫೇಸಲ್ಲಿದೆ ಅಂತೇಳಿ ನೀವು ಅನ್ಕೋಬೇಕಾಗತ್ತೆ. ಏಕೆಂದರೆ ಇಲ್ಲಿ ಹೇರ್ ರೂಟ್ ಅಂತ ಏನು ಹೇಳಿದ್ನಲ್ಲ ಫ್ರೆಂಡ್ಸ್, ಇಲ್ಲಿ ಏನಾಗುತ್ತೆ ಮ್ಯಾಕ್ಸಿಮಮ್ ಆಗಿ ಹೇರ್ಸ್ಗೆ ಏನಾಗುತ್ತೆ ಬುಡದಿಂದನೇ ಏನು ಬ್ಲಡ್ ಸರ್ಕ್ಯುಲೇಷನ್ ಏನಾಗಬೇಕಲ್ಲ, ಬ್ಲಡ್ ಸಪ್ಲೈ ಆಗಬೇಕಲ್ಲ, ಸೊ ಅದು ಚೆನ್ನಾಗೇ ಆಗ್ತಾ ಇರುತ್ತೆ ಈ ಒಂದು ಗ್ರೋತ್ ಫೇಸಲ್ಲಿ. ಸೊ ಈ ಗ್ರೋತ್ ಫೇಸಲ್ಲಿ ಏನಾಗುತ್ತೆ, ಮ್ಯಾಕ್ಸಿಮಮ್ ಕೂದಲು ಏನಾಗುತ್ತೆ ಅದು ಲಾಂಗ್ ಆಗಿರುತ್ತೆ. ಮತ್ತು ಈ ಒಂದು ಗ್ರೋತ್ ಫೇಸ್ ಏನಿದೆ ಅಲ್ಲ ಫ್ರೆಂಡ್ಸ್, ಇಲ್ಲಿ ಒನ್ ಮಂತಲ್ಲಿ ಆಲ್ಮೋಸ್ಟ್ ಒನ್ ಸೆಂಟಿಮೀಟರಷ್ಟು ನಮ್ಮ ಕೂದಲಿನ ಒಂದು ಬೆಳವಣಿಗೆ ಆಗಲಿಕ್ಕೆ ಚಾನ್ಸ್ ಇರುತ್ತೆ ಈ ಒಂದು ಗ್ರೋತ್ ಫೇಸಲ್ಲಿ. ಬಟ್ ಅಗೇನ್ ಇದೇನಾಗುತ್ತೆ ಡಿಪೆಂಡ್ ಆಗುತ್ತೆ ಪರ್ಸನ್ ಟು ಪರ್ಸನ್ ಏನಾಗುತ್ತೆ ಇದು ಡಿಪೆಂಡ್ ಆಗುತ್ತೆ. ಫ್ರೆಂಡ್ಸ್, ಸೆಕೆಂಡ್ ಫೇಸ್ ಬಂದುಬಿಟ್ಟು ಅದು ಕೆಟಜನ್ ಫೇಸ್ ಅಂತ ಹೇಳ್ಬಿಟ್ಟು ಇದನ್ನು ಟ್ರಾನ್ಸಿಷನಲ್ ಫೇಸ್ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಸ್ಟೇಜಲ್ಲಿದ್ದಾಗ ಕೂದಲು ಏನಾಗುತ್ತೆ ಅಂತ ಅಂದರೆ, ಏನು ಬ್ಲಡ್ ಸಪ್ಲೈ ಏನಾಗಬೇಕಲ್ಲ ಫ್ರೆಂಡ್ಸ್, ಸೊ ಸ್ಕಾಲ್ಪ್ ಏನಿದೆ ಅಲ್ಲ, ನಮ್ಮ ತಲೆ ಮೇಲೆ ಏನು ತಲೆ ಏನಿದೆ ಅಲ್ಲ, ಸೊ ಸ್ಕಾಲ್ಪಲ್ಲೇನು ಬ್ಲಡ್ ಸಪ್ಲೈ ಆಗ್ತಿರುತ್ತಲ್ಲ, ಈ ಹೇರ್ ರೂಟ್ಸಿಗೆ ಏನಾಗುತ್ತೆ ಈ ಒಂದು ಕೆಟಜನ್ ಫೇಸಲ್ಲಿ ಬ್ಲಡ್ ಸಪ್ಲೈ ಕಟ್ ಆಗಿಬಿಡುತ್ತೆ. ಅಂದರೆ ಸೊ ಅದಕ್ಕೆ ಏನಾಗುತ್ತೆ ಸಪ್ರೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಈ ಪಿಕ್ಚರಲ್ಲಿ ನೋಡ್ತಿರ್ಬೋದು. ಸೊ ಈ ರೀತಿ ಸಪ್ರೇಟ್ ಆಗೋದ್ರಿಂದ ಏನಾಗುತ್ತೆ, ಒಂದು ಕೂದಲಲ್ಲಿ ಕೂದಲಿಗೆ ಏನು ಬೇಕಲ್ಲ, ಸೊ ಬ್ಲಡ್ ಸಪ್ಲೈ ಏನು ಬೇಕಲ್ಲ ಈ ಒಂದು ಕೆಟಜನ್ ಫೇಸಲ್ಲಿ ಸಿಗೋದಿಲ್ಲ. ಸೊ ಏನಾಗುತ್ತೆ ಆಟೋಮೆಟಿಕ್ಕಾಗಿ ಇದರಿಂದ ಏನಾಗುತ್ತೆ ನಮ್ಮ ಕೂದಲಿನ ಒಂದು ಬೆಳವಣಿಗೆ ಏನಿದೆ ಅಲ್ಲ ಅದು ಸೊ ಇಲ್ಲಿ ಸ್ಟಾಪ್ ಆಗಿಬಿಡುತ್ತೆ. ಸೊ ಇದನ್ನು ಏನಂತಾರೆ ಕೆಟಜನ್ ಫೇಸ್ ಅಂತ ಹೇಳಿ ಕರೀತಾರೆ. ಫ್ರೆಂಡ್ಸ್, ಈ ಒಂದು ಕೆಟಜನ್ ಫೇಸ್ ಏನಿದೆ ಅಲ್ಲ ಇದು ಆಲ್ಮೋಸ್ಟ್ Two weeks to four weeks ತನಕ ಇರುತ್ತೆ. So again depend on person to person. Friends, next stage ಬಂದುಬಿಟ್ಟು ಅದು ಟೀಲೋಜನ್ ಫೇಸ್ ಅಂತ ಹೇಳ್ಬಿಟ್ಟು, ಸೊ ಇದನ್ನು ಶೆಡಿಂಗ್ ಫೇಸ್ ಅಂತ ಹೇಳಿ ಕರೀತಾರೆ. ಈ ಒಂದು ಫೇಸಲ್ಲಿ ಏನಾಗುತ್ತೆ ಫ್ರೆಂಡ್ಸ್ ಅಂದರೆ ಕಂಪ್ಲೀಟಾಗಿ ಏನು ಬ್ಲಡ್ ಸಪ್ಲೈ ಆಗಬೇಕಲ್ಲ ಹೇರ್ಸ್ಗೆ, ಸೊ ಅದು ಹೇರ್ ರೂಟಿಂದ ಕಂಪ್ಲೀಟಾಗಿ ಬ್ಲಡ್ ಸಪ್ಲೈ ಕಟ್ ಆಫ್ ಆಗಿಬಿಡುತ್ತೆ. ಸೊ ಇದರಿಂದ ಏನಾಗುತ್ತೆ, ನಾವು ಯಾವಾಗ ಬಾಚ್ಕೊತೀವಲ್ಲ, ಸೊ ತುಂಬಾ ಕೂದಲು ಏನಾಗುತ್ತೆ, ಸೊ ನೀವು ನೋಟಿಸ್ ಮಾಡ್ಬೋದು ಬಹಳಷ್ಟು ಕೂದಲು ಮೋರ್ ದ್ಯಾನ್ ಹಂಡ್ರೆಡ್ ಏನಾಗುತ್ತೆ ಕೂದಲು ಏನಾಗುತ್ತೆ ಹೊರಗೆ ಬಂದುಬಿಟ್ಟಿರುತ್ತೆ ಬಾಚಣಿಕೆಯಿಂದ. ಸೊ ಇದನ್ನು ನಾವೇನಂತೀವಿ, ಟೀಲೋಜನ್ ಫೇಸ್ ಅಂತ ಹೇಳಿ ಕರಿತೀವಿ. ಫ್ರೆಂಡ್ಸ್, ಈ ಒಂದು ಟೀಲೋಜನ್ ಫೇಸ್ ಏನಿದೆ ಅಲ್ಲ, ಸೊ ಇದು approximately two to four months ತನಕ ಕೂಡ ಇರ್ಬೋದು. ಫ್ರೆಂಡ್ಸ್, ನಾರ್ಮಲಾಗಿ ಏನಂತ ಅಂದರೆ ಒಂದು ದಿನದಲ್ಲಿ eighty to hundred hair hair fall ಏನಿದೆ ಅಲ್ಲ, ಇದು ಕಾಮನ್ ಅಂತ ಹೇಳ್ಬೋದು. ಯಾಕೆಂದರೆ ಈ ಟೀಲೋಜನ್ ಫೇಸ್ ಏನಿದೆ ಅಲ್ಲ, ಇದು ಆಲ್ಮೋಸ್ಟ್ ಡೈಲಿ ಡೈಲಿ ಏನಾಗುತ್ತೆ, ಈ ಒಂದು ಟೀಲೋಜನ್ ಏನಿದೆ ಅಲ್ಲ ಈ ಫೇಸಲ್ಲಿ ಡೈಲಿ ಪಾಸ್ ಆಗ್ತಾರೆ. ಇದು almost six to seven percent daily ಇದ್ದೇ ಇರುತ್ತೆ. ಸೊ ಒಂದು ದಿನದಲ್ಲಿ minimum eighty to hundred hair fall ಆಗೋದು ತುಂಬ ಕಾಮನ್. ಮತ್ತು ಏನೊಂದು ಸೊ ಸೆಕೆಂಡ್ ಫೇಸಲ್ಲಿ ಏನಿರುತ್ತಲ್ಲ ಫ್ರೆಂಡ್ಸ್, ಅದು ಏನು ಟ್ರಾನ್ಸಿಷನಲ್ ಫೇಸ್ ಏನಿದೆ ಅಲ್ಲ, ಅದು ಆಲ್ಮೋಸ್ಟ್ ತ್ರೀ ಪರ್ಸೆಂಟ್ ಇರುತ್ತೆ ಡೈಲಿ. ಸೊ ಇದು ಕೂಡ ಕಾಮನ್. ಬಟ್ ಏನು ನಮ್ಮ ತಲೆ ಮೇಲೆ ನಮ್ಮ ಕೂದಲು ಏನು ಕಾಣಿಸ್ತಾ ಇದೆ ಅಂದರೆ ಅದು almost ninety to ninety five percent ಏನಿದೆ ಅಲ್ಲ ಅದು ಗ್ರೋತ್ ಫೇಸಲ್ಲಿದೆ ಅಂತ ಹೇಳಿ ಅನ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಏನಾಗುತ್ತೆ ಅಂತ ಅಂದರೆ ನಾರ್ಮಲಾಗಿ ಏನು ಈ ಫೇಸಸ್ಗಳೇನಿದೆ ಅಲ್ಲ, ಇದು ನಾರ್ಮಲ್ ಆಗಿ ಆಗಿರ್ತಕ್ಕಂತಹ ಒಂದು ಪ್ರೋಸೆಸ್ ಆಗುತ್ತೆ. ಬಟ್ ಪ್ರಾಬ್ಲಮ್ ಎಲ್ಲಾಗುತ್ತೆ ಅಂತ ಅಂದರೆ ಈ ಒಂದು ಶೆಡಿಂಗ್ ಫೇಸಲ್ಲಿ. ಸೊ ನಮ್ಮ ಗ್ರೋತ್ ಫೇಸ್ ಏನಾಗುತ್ತೆ ಸ್ಟಾಪ್ ಆಗಿಬಿಟ್ಟು, ಸೊ ಏನು ಟೀಲೋಜನ್ ಫೇಸ್ ಏನಿದೆ ಅಲ್ಲ, ಸೊ ಈ ಶೆಡಿಂಗ್ ಫೇಸಲ್ಲಿ ಬಂದಾಗ ಅದರಲ್ಲಿ ಆ ಫೇಸಲ್ಲೇ ಇದ್ದಾಗ ಆವಾಗ ಪ್ರಾಬ್ಲಮ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಏನಂದರೆ ಮ್ಯಾಕ್ಸಿಮಮ್ ಏನಾಗುತ್ತೆ ನಮ್ಮ ಹೇರ್ ಹೇರ್ ಫಾಲ್ ಆಗ್ತಾ ಇರುತ್ತೆ ಈ ಟೀಲೋಜನ್ ಫೇ ಫೇಸಲ್ಲಿ. ಸೊ ಮ್ಯಾಕ್ಸಿಮಮ್ ಆಗೋದು ಆಗೋದಕ್ಕೆ ಬಹಳಷ್ಟು ಕಾರಣಗಳಿದೆ ಫ್ರೆಂಡ್ಸ್. ಸೊ ಅದರಲ್ಲಿ ಮೊದಲನೇ ಇಂಪಾರ್ಟೆಂಟ್ ಆದಂತಹ ಕಾರಣ ಅಂದರೆ ಅದು ಹಾರ್ಮೋನಲ್ ಚೇಂಜಸ್ ಅಂತ ಹೇಳ್ಬೋದು. ಸೊ ಸೆಕೆಂಡ್ ಇಂಪಾರ್ಟೆಂಟ್ ಕಾರಣ ಅಂದರೆ ಅದು ಸ್ಟ್ರೆಸ್ ಆಗಿರ್ಬೋದು. ಮತ್ತು ನಾವು ಕೆಲವು ಮೆಡಿಸಿನ್ಸ್ಗಳನ್ನು ತಗೊಳ್ಳೋದ್ರಿಂದ ಏನಾಗುತ್ತೆ ಈ ಈ ಒಂದು ಹೇರ್ ಫಾಲ್ ಕಾಣಿಸ್ಕೋಬೋದು. ಈವನ್ ಕೆಲವು ಡಿಸೀಸಸ್ಗಳಲ್ಲಿ ಅಂದರೆ ಬಿ ಪಿಯಲ್ಲಿ ಮತ್ತು ಇವನ್ ಡಯಾಬಿಟೀಸಲ್ಲಿ, ಡಿಪ್ರೆಷನ್, ಸ್ಟ್ರೆಸ್ಸಲ್ಲಿ ಕೂಡ ಏನಾಗುತ್ತೆ ಹೇರ್ ಫಾಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇವನ್ ಬ್ಲಡ್ ಥಿನ್ನರ್ಸ್ ಅಂತ ಹೇಳಿ ಏನು ಕರೀತಾರೆ ಆ ಒಂದು ಮೆಡಿಕೇಷನ್ನಲ್ಲಿದ್ದರೆ ಅದರಿಂದ ಕೂಡ ಹೇರ್ ಫಾಲ್ ಆಗ್ಬೋದು. ಮತ್ತು ಇದರ ಒಂದು ಹೇರ್ ಫಾಲ್ನ ರೀಸನ್ ಅಂತ ಅಂದರೆ ಇನ್ನೂ ಇಂಪಾರ್ಟೆಂಟ್ ಫ್ಯಾಕ್ಟರ್ ಅಂದರೆ ಅದು ಜೆನೆಟಿಕ್ಸ್ ಇರ್ಬೋದು. ಮತ್ತು ಏಜ್ ರಿಲೇಟೆಡ್ ಕೂಡ ಏನಾಗುತ್ತೆ ಹೇರ್ ಫಾಲ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ಬೋದು. ನೀವು ಥೈರಾಯ್ಡಲ್ಲಿ ನೋಡಿರ್ಬೋದು, ಅವರಿಗೆ ಬಹಳಷ್ಟು ಹೇರ್ ಫಾಲ್ ಆಗ್ತಾ ಇರುತ್ತೆ. ಸೊ ಇದಕ್ಕೆ ಇದರ ಒಂದು ಮೇನ್ ರೀಸನ್ ಅಂತ ಅಂದರೆ ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ಬೋದು.
ಫ್ರೆಂಡ್ಸ್, ಏನಂದರೆ ಹಲವಾರು ಹೇರ್ನ ಪ್ರಾಬ್ಲಮ್ಸ್ಗಳಿರ್ತವೆ. ಅಂದರೆ ಡ್ಯಾಂಡ್ರಫ್ ಇರ್ಬೋದು, ಮತ್ತು ಡ್ರೈ ಡ್ರೈ ಸ್ಕಾಲ್ಪ್ ಇರ್ಬೋದು. ಸೊ ಈ ಪ್ರಾಬ್ಲಮ್ಸ್ಗಳು ಯಾಕೆ ಉಂಟಾಗ್ತವೆ ಫ್ರೆಂಡ್ಸ್? ಯಾಕೆಂದರೆ ಅಲ್ಲಿ ಒಂದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ಇರೋದಿಲ್ಲ. ಸೊ ಹಾಗಾಗಿ ಒಂದು ಪ್ರಾಬ್ಲಮ್ ಏನಾಗುತ್ತೆ ಸ್ಟಾರ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಸ್, ಏನಂದರೆ ಈ ಒಂದು ಯೋಗಾಸನ ಹೇಗೆ ಹೆಲ್ಪ್ ಮಾಡುತ್ತೆ ನಮ್ಮ ಹೇರ್ ಪ್ರಾಬ್ಲಮ್ಸ್ಗೆ ಅಂತ ಅಂದರೆ, ಸೊ ಮೊದಲನೇದಾಗಿ ಒಂದು ಬ್ಲಡ್ ಸರ್ಕ್ಯುಲೇಷನ್ ಏನು ಇಂಪ್ರೂವ್ ಮಾಡುತ್ತಲ್ಲ, ಸೊ ಅದನ್ನು ಇಂಪ್ರೂವ್ ಮಾಡುತ್ತೆ. ಪ್ಲಸ್ ಏನಾಗುತ್ತೆ, ನಮ್ಮ ಒಂದು ಸೆಬೇಷಿಯಸ್ ಗ್ಲ್ಯಾಂಡ್ಸ್ ಅಂತ ಏನು ಕರೀತಾರೆ, ಸೊ ಸ್ಕಾಲ್ಪ್ ಮೇಲೆ ಏನು ಸ್ಕಿನ್ ಇದೆ, ಸೊ ಅದು ಏನು ನ್ಯಾಚುರಲ್ ಆಯಿಲ್ ರಿಲೀಸ್ ಮಾಡುತ್ತಲ್ಲ, ಅದು ಕೂಡ ಇಂಪ್ರೂವ್ ಆಗುತ್ತೆ. ಮತ್ತು ಏನು ನಾವು ಬಾಲಾಯಾಮ ಅಂತ ಹೇಳಿ ಪ್ರಾಕ್ಟೀಸ್ ಮಾಡ್ತೀವಲ್ಲ, ಸೊ ಯೋಗಾಭ್ಯಾಸ ಟೈಮಲ್ಲಿ ಈ ಬಾಲಾಯಾಮ ಏನಿದೆ ಅಲ್ಲ, ಸೊ ಡೈರೆಕ್ಟಾಗಿ ಹೇರ್ ರೂಟ್ಗೆ ಕನೆಕ್ಟ್ ಆಗಿರುತ್ತೆ. ಮತ್ತು ಅಲ್ಲಿ ಒಂದು ಒಳ್ಳೆ ಒಂದು ಬ್ಲಡ್ ಸಪ್ಲೈ ಆಗಲಿಕ್ಕೆ ಈ ಒಂದು ಬಾಲಾಯಾಮ ಹೆಲ್ಪ್ ಮಾಡುತ್ತೆ. ಮತ್ತು ನಾವು ಏನು ಆಸನಗಳನ್ನು ಪ್ರಾಕ್ಟೀಸ್ ಮಾಡ್ತೀವಲ್ಲ ಫ್ರೆಂಡ್ಸ್, ಅದು ಏನಾಗುತ್ತೆ, ನಮಗೆ ಏನಾದ್ರು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದರೆ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಪರ್ಟಿಕ್ಯುಲರ್ ಆಸನನ ನಾವು ಕರೆಕ್ಟ್ ಸೀಕ್ವೆನ್ಸಲ್ಲಿ ನಾವು ಮಾಡಿದಾಗ ಏನಾಗುತ್ತೆ, ಡೆಫಿನೆಟಾಗಿ ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗಲಿಕ್ಕೆ ಸಾಧ್ಯ ಇದೆ. ನಾನು ಲಾಸ್ಟಿಗೆ ಕೆಲವು ಹೇರ್ ಫಾಲ್ ಆಗದೇ ಇರೋ ಹಾಗೆ ಕೆಲವು ಟಿಪ್ಸ್ಗಳನ್ನು ನಾನು ಹೇಳ್ತೀನಿ. ಇದನ್ನು ಪರ್ಸ್ನಲಾಗಿ ನಾನು ಕೂಡ ಯೂಸ್ ಮಾಡ್ತೀನಿ. ಸೊ ಬನ್ನಿ ಈಗ ನಾವು ಯೋಗಾಭ್ಯಾಸದಿಂದ ಸ್ಟಾರ್ಟ್ ಮಾಡೋಣ. ಬನ್ನಿ ಈಗ ಯೋಗಾಭ್ಯಾಸ ಸ್ಟಾರ್ಟ್ ಮಾಡೋಣ. ನಾವು ಇವತ್ತು ಆರು ಆಸನಗಳನ್ನು ಮಾಡ್ತೀವಿ ಮತ್ತು ಒಂದು ಕ್ರಿಯೆನ ಮಾಡ್ತೀವಿ. ಮೊದಲನೇ ಆಸನ ಬಂದುಬಿಟ್ಟು ಉತ್ತಾನಾಸನ ಅಂತ ಹೇಳಿ. ಸೊ ಅದು ಹೇಗೆ ಮಾಡೋದು ಅಂದರೆ, ಮೊದಲಿಗೆ ನಾವು ಈ ರೀತಿ ಮ್ಯಾಟ್ ಮೇಲೆ ಸ್ಟ್ರೈಟಾಗಿ ನಿಂತ್ಕೊಳ್ಳೋಣ. ಮತ್ತು ನಮ್ಮ ಶೋಲ್ಡರ್ ಡಿಸ್ಟೆನ್ಸ್ ಎಷ್ಟಿದೆ ಅಲ್ಲ, ಶೋಲ್ಡರ್ ಡಿಸ್ಟೆನ್ಸ್ ಅಷ್ಟು ನಮ್ಮ ಕಾಲುಗಳು ಅಗಲ ಇರಲಿ. ನಂತರ ಇನ್ಹೇಲ್ ಮಾಡ್ತಾ ಉಸಿರು ತಗೊಳ್ಳಿ. ನಂತರ ಉಸಿರು ಬಿಡ್ತಾ ಈ ರೀತಿ ನೈಂಟಿ ಡಿಗ್ರಿಗೆ ಬೆಂಡಾಗಿ, ನಂತರ ನಮ್ಮ ನೀ ಜಾಯಿಂಟ್ ಏನಿದೆಯಲ್ಲ, ಸೊ ಈ ರೀತಿ ಸ್ವಲ್ಪ ಬೆಂಡ್ ಮಾಡಿ, ನಂತರ ನಮ್ಮ ಹಣೆ ಏನಿದೆ ಅಲ್ಲ ಅದನ್ನು ಈ ರೀತಿ ನಮ್ಮ ನೀ ಜಾಯಿಂಟ್ಗೆ ಈ ರೀತಿ ಟಚ್ ಮಾಡಬೇಕು. ಹೋಲ್ಡ್ ಮಾಡೋಣ ಈ ಒಂದು ಪೊಸಿಷನ್ಗೆ. So ten seconds relax. ಇಲ್ಲಿ ಸ್ವಲ್ಪ ವೇರಿಯೇಷನ್ ಮಾಡೋಣ. ಸೊ ವಾಕ್ ಮಾಡ್ತಾ ಈ ರೀತಿ ರೈಟ್ ಸೈಡ್ ಟರ್ನ್, ರಿಲ್ಯಾಕ್ಸ್. ನಂತರ ಮತ್ತೆ ಇನ್ಹೇಲ್ ಮಾಡಿ ಉಸಿರು ತಗೊಳ್ಳಿ, ವಾಪಸ್ ಬನ್ನಿ, ರಿಲ್ಯಾಕ್ಸ್. ಎರಡನೇ ಆಸನ ಬಂದ್ಬಿಟ್ಟು ಅದು ಅಧೋಮುಖ ಶ್ವಾನಾಸನ ಅಂತ ಹೇಳಿ. ಸೊ ಅದನ್ನು ಹೇಗೆ ಮಾಡೋದು ಅಂದರೆ, ಸೊ ಈ ರೀತಿ ನಾವು ಮೊದಲಿಗೆ ವಜ್ರಾಸನ ಪೊಸಿಷನಲ್ಲಿ ಈ ರೀತಿ ನಾವು ಕುತ್ಕೊತೀವಿ. ನೆಕ್ಸ್ಟು ನಮ್ಮ ಕೈಗಳನ್ನು ಈ ರೀತಿ ಚೆನ್ನಾಗಿ ಮ್ಯಾಟ್ ಮೇಲೆ ಈ ರೀತಿ ಪ್ರೆಸ್ ಮಾಡ್ತೀವಿ. ನೆಕ್ಸ್ಟ್ ನಮ್ಮ ಕಾಲುಗಳು ಸಪೋರ್ಟಿಂದ ಏನು ಮಾಡ್ತೀವಿ, ಈ ರೀತಿ ನಮ್ಮ ಹಿಪ್ಸ್ನ ಲಿಫ್ಟ್ ಮಾಡ್ತೀವಿ. ಸೊ ಇನ್ಹೇಲ್ ಮಾಡಿ ಲಿಫ್ಟ್, ಹೋಲ್ಡ್. ಈ ಒಂದು ಪೊಸಿಷನಲ್ಲಿ ಟೆನ್ ಸೆಕೆಂಡ್ಸ್ ಹೋಲ್ಡ್ ಮಾಡೋಣ. One, two, three, four, five, six, seven, eight, nine, ten. Inhale ಮಾಡಿ ವಾಪಸ್ ಈ ರೀತಿ ವಜ್ರಾಸನ ಪೊಸಿಷನ್, ರಿಲ್ಯಾಕ್ಸ್. ಸೊ ಇದಾಗಿತ್ತು ಅಧೋಮುಖ ಶ್ವಾನಾಸನ ಅಂತೇಳಿ. ನೆಕ್ಸ್ಟ್ ಆಸನ ಬಂದ್ಬಿಟ್ಟು ಅದು ವಜ್ರಾಸನನೇ. ಸೊ ವಜ್ರಾಸನ ಈ ರೀತಿ ಮೊದಲಿಗೆ ನಾವು ದಂಡಾಸನಗೆ ಬರ್ತೀವಿ. ಓಕೆ, ಸೊ ಈ ರೀತಿ ನಾವು ದಂಡಾಸನ ಬರ್ತೀವಿ. ನಂತರ ನಾನು ಈಗ ಲೆಫ್ಟ್ ಲೆಗ್ನ ಈ ರೀತಿ ಓಕೆ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಸೊ ಒಂದು ಸೈಡ್ನ ಏನು ಮಾಡ್ತೀನಿ, ಈ ರೀತಿ ಸಪೋರ್ಟ್ ತೊಗೋತೀನಿ. ಓಕೆ, ನೆಕ್ಸ್ಟ್ ನನ್ನ ರೈಟ್ ಲೆಗ್ ಏನು ಮಾಡ್ತೀನಿ, ಈ ರೀತಿ ಫೋಲ್ಡ್ ಮಾಡಿ ಸೊ ಈಗ ಬ್ಯಾಲೆನ್ಸ್ ಮಾಡಬೇಕು. ಸೊ ಈ ರೀತಿ ಸೊ ಈ ಒಂದು ಪೊಸಿಷನಲ್ಲಿ ಇರಬೇಕು. ನಾವು ನಮ್ಮ ಮಂಡಿಗಳೇನಿದೆ ಅಲ್ಲ, ಸೊ ಈ ಒಂದು ಪೊಸಿಷನಲ್ಲಿ ಇರಬೇಕು. ಸೊ ಈ ರೀತಿ ಕುತ್ಕೋಬಾರ್ದು, ಸೊ ಈ ರೀತಿ ಕುತ್ಕೋಬೇಕು. ಸೊ ಇದು ವಜ್ರಾಸನ ಪೊಸಿಷನ್. ಸೊ ಈ ಒಂದು ಪೊಸಿಷನಲ್ಲಿ ನಾವೇನು ಮಾಡ್ತೀವಿ, ಸೊ ಬಾಲಾಯಾಮ ಅಂತ ಹೇಳಿ ಮಾಡ್ತೀವಿ. ಸೊ ಇದೇನಾಗುತ್ತೆ, ನಮ್ಮ ರೂಟ್ಸ್ ಏನಿದೆ ಅಲ್ಲ, ಹೇರ್ ರೂಟ್ಸ್ಗೆ ಡೈರೆಕ್ಟಾಗಿ ಅಲ್ಲಿ ನರ್ವ್ಸ್ಗೆ ಕನೆಕ್ಟ್ ಆಗುತ್ತೆ. ಸೊ ನಮ್ಮ ನೇಲ್ಸ್ ಏನಾಗುತ್ತೆ ಇಲ್ಲಿ ಆ್ಯಕ್ಟಿವೇಟ್ ಆಗೋದ್ರಿಂದ ನೇಲ್ಸಲ್ಲಿ ಇರ್ತಕ್ಕಂಥ ಏನು ನರ್ವ್ಸ್ ಇದೆ ಅಲ್ಲ, ಸೊ ಅದು ಸೊ ನೋಡಿ ಈ ರೀತಿ ಇದು ಬಾಲಾಯಾಮ ಅಂತ ಹೇಳಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಒಂದು ಹೇರ್ ಫಾಲಿಕಲ್ ಏನಿದೆ ಅಲ್ಲ, ನಮ್ಮದು ಹೇರ್ ರೂಟ್ಸ್ ಏನಿದೆ ಅಲ್ಲ, ಅಲ್ಲಿ ನರ್ವ್ಸ್ಗಳು ಏನಿದೆ ಅಲ್ಲ, ಅಲ್ಲಿ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗೋ ಹಾಗೆ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಹೇರ್ ಫಾಲ್ ಆಗೋದನ್ನು ಇದು ತಡೆಗಟ್ಟುತ್ತೆ. ಸೊ ಈ ರೀತಿ ನೀವು ಆರಾಮಾಗಿ ಟಿ ವಿ ನೋಡ್ಕೋತಾ ಸೊ ಈ ರೀತಿ ಫೈವ್ ಟು ಟೆನ್ ಮಿನಿಟ್ಸ್ ಮಾಡಿದ್ರೆ ತುಂಬ ಒಳ್ಳೆಯದು. Okay, so relax. So friends, ಬನ್ನಿ ಈಗ ನೆಕ್ಸ್ಟ್ ಆಸನಗೆ ನಾವು ಮೂವ್ ಆಗೋಣ. ಅದು ಪ್ರಣಾಮಾಸನ ಅಂತ ಹೇಳಿ, ಪ್ರೇಯರ್ ಪೋಸ್. ಸೊ ಮೊದಲಿಗೆ ನಾವು ಈ ರೀತಿ ವಜ್ರಾಸನ ಪೊಸಿಷನಿಂದ ಏನು ಮಾಡ್ತೀವಿ, ಇನ್ಹೇಲ್ ಮಾಡ್ತಾ ನಮ್ಮ ತಲೆನ ಈ ರೀತಿ ಬಗ್ಗಿಸ್ತೀವಿ, ನಮ್ಮ ಹಣೆನ ಈ ರೀತಿ ಮ್ಯಾಟ್ ಮೇಲೆ ಟಚ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ನಮ್ಮ ಕಾಲುಗಳನ್ನು ನಮ್ಮ ಹಿಪ್ ಡಿಸ್ಟೆನ್ಸ್ ಅಷ್ಟು ಅಗಲ ಮಾಡೋಣ. ನಂತರ ಸೊ ನಾವು ಒಂದೊಂದೇ ಕೈಗಳನ್ನು ಈ ರೀತಿ ಈ ಒಂದು ಪೊಸಿಷನಿಗೆ ತರೋಣ. ಹೋಲ್ಡ್ ಮಾಡೋಣ ಇಲ್ಲಿ. One two three four five six seven eight nine ten. Relax. Inhale ಮಾಡಿ ಮತ್ತು ವಾಪಸ್ ವಜ್ರಾಸನ. ಓಕೆ, ಸೊ ಫ್ರೆಂಡ್ಸ್, ಇದಾಗಿತ್ತು ನಮ ನಮನ ಪ್ರಣಾಮಾಸನ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಆಸನ ಬಂದ್ಬಿಟ್ಟು ಸರ್ವಾಂಗಾಸನ. ಸೊ ಇದು ಕೂಡ ತುಂಬ ಒಳ್ಳೆಯ ಆಸನ. ಏನಂದರೆ ನಮ್ಮ ಒಂದು ತಲೆ ಏನಿದೆಯಲ್ಲ, ಸೊ ನಮ್ಮ ಈ ಒಂದು ಪಾರ್ಟ್ ಏನಿದೆಯಲ್ಲ, ಇಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗೋ ಹಾಗೆ ಮಾಡುತ್ತೆ ಮತ್ತು ಹೇರ್ ಫಾಲ್ ತಡೆಗಟ್ಟೋ ಹಾಗೆ ಮಾಡುತ್ತೆ. ಸೊ ಬನ್ನಿ ಸರ್ವಾಂಗಾಸನ ಮಾಡೋಣ. ಸೊ ಸರ್ವಾಂಗಾಸನ ಮಾಡೋ ಕಷ್ಟ ಅಂದರೆ ನೀವು ವಿಪರೀತ ಕರ್ಣಿ ಅಂತೇಳಿ ಅದನ್ನು ಕೂಡ ತೋರಿಸ್ತೀನಿ ನಾನು. ಸೊ ವಿಪರೀತಿ ವಿಪರೀತ ಕರ್ಣಿ ಕೂಡ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಸೊ ಮೊದಲಿಗೆ ನಾವೇನು ಮಾಡ್ತೀವಿ, ಇನ್ಹೇಲ್ ಮಾಡ್ತಾ ಉಸಿರು ತಗೋತಾ ನಮ್ಮ ಎರಡು ಕಾಲುಗಳನ್ನು ಈ ರೀತಿ ಲಿಫ್ಟ್ ಮಾಡ್ತೀವಿ. ಸೊ ಇಲ್ಲಿ ನೀವು ಸೊ ಟೈಮ್ ಆದಂಗೆ ಏನಾಗುತ್ತೆ, ಪ್ರಾಕ್ಟೀಸ್ ಆದಂಗೆ ನೀವು ಈ ರೀತಿ ಈ ರೀತಿ ಲಿಫ್ಟ್ ಮಾಡ್ಬೋದು. ಸೊ ಇದು ಸರ್ವಾಂಗಾಸನ ಅಂತೇಳಿ. ಸೊ ಈ ರೀತಿ ಮಾಡೋದಕ್ಕೆ ಕಷ್ಟ ಆದರೆ ಸೊ ಏನು ಮಾಡ್ಬೋದು, ನೀವು ರೋಲಪ್ ಆಗಿ ಕೂಡ ಈ ಸರ್ವಾಂಗಾಸನ ಮಾಡ್ಬೋದು. ಸೊ ಯಾವ ರೀತಿ ಅಂದರೆ ನೋಡಿ, ಇನ್ಹೇಲ್ ಮಾಡಿ ಉಸಿರು ತಗೊಳ್ಳಿ. ಸೊ ಈ ರೀತಿ ರೋಲ್ ಆಗಿ, ಓಕೆ. ಸೊ ಈ ರೀತಿ ರೋಲ್ ಆಗ್ತಾ ನೀವು ಈ ರೀತಿ ಲಿಫ್ಟ್ ಮಾಡ್ಬೋದು. ಹೋಲ್ಡ್ ಮಾಡಿ. One two three four five six seven eight nine ten. Relax. Inhale, exhale, relax. ವಿಪರೀತ ಕರ್ಣಿ ಆಸನನ ನಾವು ಪ್ರಾಕ್ಟೀಸ್ ಮಾಡೋಣ with the support of pillow. So ಮೊದಲಿಗೆ ನಾವೇನು ಮಾಡ್ತೀವಿ, ಈ ರೀತಿ ಸೊ ಈ ರೀತಿ ಸುಪೈನ್ ಪೊಸಿಷನಲ್ಲಿ ಮಲ್ಕೊತೀವಿ. ನೆಕ್ಸ್ಟ್ ಇನ್ಹೇಲ್ ಮಾಡ್ತಾ ನಮ್ಮ ಎರಡು ಕಾಲುಗಳನ್ನು ಈ ರೀತಿ ಲಿಫ್ಟ್ ಮಾಡ್ತೀವಿ. ಸೊ ನಮ್ಮ ಕೈಗಳ ಸಪೋರ್ಟಿಂದ ನಮ್ಮ ಎರಡು ಕಾಲುಗಳನ್ನು ಈ ರೀತಿ ಹೋಲ್ಡ್ ಮಾಡೋಣ. ಸೊ ಇದು ವಿಪರೀತ ಕರ್ಣಿ ಅಂತ.
ಈ ರೀತಿ ಹೋಲ್ಡ್ ಮಾಡಿ ten seconds. One, normal breathe in breathe out ಮಾಡಿ. Two, three, four, five, six, seven, eight, nine, ten. Inhale, exhale. So ಇದನ್ನು ನಾವು ವಿತೌಟ್ ಪಿಲ್ಲೋ ಕೂಡ ಈ ರೀತಿ ಮಾಡ್ಬೋದು. ಮೊದಲಿಗೆ ಇನ್ಹೇಲ್ ಮಾಡಿ, ಲಿಫ್ಟ್ ಮಾಡಿ, ಕಾಲುಗಳನ್ನು ಸ್ವಲ್ಪ ಶೋಲ್ಡರ್ ಡಿಸ್ಟೆನ್ಸ್ ಅಷ್ಟು ಅಗಲ ಮಾಡಿ, ಹೋಲ್ಡ್ ಮಾಡಿ. One, two, three, four, five, six, seven, eight, nine, ten. Inhale, exhale, relax. Next ಆಸನಗೆ move ಆಗೋಣ. ಅದು ಮತ್ಸ್ಯಾಸನ ಅಂತ ಹೇಳ್ಬಿಟ್ಟು. ಸೊ ಫಿಶ್ ಪೋಸ್ ಹೇಗೆ ಮಾಡಬೇಕಂದ್ರೆ, ಸೊ ಮೊದಲಿಗೆ ನಾವು ಈ ರೀತಿ ಸುಪೈನ್ ಪೊಸಿಷನ್ನಲ್ಲಿ ಮಲ್ಕೊತೀವಿ. ಓಕೆ, ನೆಕ್ಸ್ಟ್ ಇನ್ಹೇಲ್ ಮಾಡಿ ಇನ್ಹೇಲ್ ಮಾಡಿ ಕೈಗಳ ಸಪೋರ್ಟಿಂದ ಏನು ಮಾಡಬೇಕಾಗುತ್ತೆ, ನಮ್ಮ ನಮ್ಮ ತಲೆನ ಈ ರೀತಿ ಮಾಡಿ. ನೆಕ್ಸ್ಟು ಎರಡು ಕೈಗಳನ್ನು ಈ ರೀತಿ ಮ್ಯಾಟ್ ಮೇಲೆ ಪ್ರೆಸ್ ಮಾಡಿ. ಈ ಒಂದು ಪೊಸಿಷನ್ನಿಗೆ ಹೋಲ್ಡ್ ಮಾಡಿ. One, two, three, four, five. So ನಿಮಗೆ ಸಪೋರ್ಟಿಗೋಸ್ಕರ ನೀವು ಸ್ವಲ್ಪ ಶೋಲ್ಡರ್ ಎಷ್ಟಿದೆಲ್ಲ ಅಷ್ಟು ಡಿಸ್ಟೆನ್ಸ್ ಅಷ್ಟು ಕಾಲುಗಳನ್ನು ಅಗಲ ಕೂಡ ಮಾಡ್ಬೋದು. ಮತ್ತು ಇನ್ಹೇಲ್ ಮಾಡಿ ಉಸಿರು ತಗೊಳ್ಳಿ, ಎಕ್ಸೇಲ್ ಮಾಡ್ತಾ ವಾಪಸ್. ಈ ಆರು ಆಸನಗಳ ಜೊತೆಗೆ ನೀವು ಒಂದು ಕ್ರಿಯೆನ ಮಾಡ್ಬೋದು, ಅದು ಕಪಾಲಭಾತಿ ಕ್ರಿಯೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಮಾಡೋದ್ರಿಂದ ಏನಾಗುತ್ತೆ, ಒಂದು ನಮಗೆ ಸ್ಕಲ್ಗೆ ಏನು ಬೇಕಲ್ಲ, ನಮ್ಮ ತಲೆಗೆ ಒಂದು ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡೋದಲ್ಲದೆ ಇದೇನಾಗುತ್ತೆ, ಸ್ಟ್ರೆಸ್ ಲೆವೆಲ್ ಏನಾಗುತ್ತೆ ಇದು ಕೂಡ ಕಡಿಮೆ ಮಾಡುತ್ತೆ. ಮತ್ತು ನಮ್ಮ ಸ್ಕಿನ್ಗೆ ಮತ್ತು ಹೇರ್ ಹೇರ್ಸ್ಗಳಿಗೆ ಸೊ ತುಂಬ ಒಳ್ಳೆಯದು. ಸೊ ಇದು ನಿಮ್ಮ ಕೂದಲು ಉದುರಿಲ್ ಉದುರ್ಲಿ ಅಥವಾ ಉದುರದೇ ಇರಲಿ, ಸೊ ಎರಡು ಟೈಮಲ್ಲಿ ಕೂಡ ಇದು ಪ್ರಾಕ್ಟೀಸ್ ಮಾಡೋದು ಜನರಲಾಗಿ ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಬನ್ನಿ ಈಗ ನಾವು ಕಪಾಲಭಾತಿ ಪ್ರಾಕ್ಟೀಸ್ ಮಾಡೋಣ. ಸೊ ಅದು ಹೇಗೆ ಮಾಡೋದಂದರೆ, ಸೊ ಮೊದಲಿಗೆ ನಾವು ಸುಖಾಸನ ಪೊಸಿಷನಲ್ಲಿ ಇರ್ಬೋದು ಅಥವಾ ನೀವು ಚೇರ್ ಮೇಲೆ ಯಾರು ಕುತ್ಕೊಂಡು ಮಾಡ್ಬೋದು. ಸೊ ಏನಂದರೆ ಬ್ಯಾಕ್ ಸ್ಟ್ರೈಟ್ ಇರಬೇಕಾಗತ್ತೆ ಅಷ್ಟೇ. ಸೊ ಇದ್ರದ್ದು ಮೇನ್ ಒಂದು ಏನಂದರೆ ಫಾಲೋ ಮಾಡಬೇಕಾಗತಕ್ಕಂಥ ರೂಲ್ ಅಂದರೆ ಬ್ಯಾಕ್ ಸ್ಟ್ರೈಟ್ ಇರಬೇಕು. ಓಕೆ, ನಾವು ಈಗ ಒನ್ ಟೈಮ್ ಪ್ರಾಕ್ಟೀಸ್ ಮಾಡಿ ತೋರಿಸ್ತೀನಿ ಈಗ. ಸೊ ಈ ರೀತಿ ಚಿನ್ಮುದ್ರಾ ಅವ್ರ ಜ್ಞಾನ ಮುದ್ರಾ ಪೊಸಿಷನ್, ಐಸ್ ಕ್ಲೋಸ್ಡ್, ಕಣ್ಗಳನ್ನು ಮುಚ್ಚಿ. ಸೊ ಈ ರೀತಿ ಹೊಟ್ಟೆ ಮೇಲೆ ಈ ರೀತಿ ಕೈ ಇಡಿ, ಇನ್ಹೇಲ್ ಮಾಡಿ, ಪಾಸಿವ್ ಎಕ್ಸೇಲ್.
Inhale, exhale. Normal breathe in, breathe out. Relax. ಬನ್ನಿ, ಈಗ ನಾನು ಕೆಲವು ಇಂಪಾರ್ಟೆಂಟ್ ಆದಂತಹ ಟಿಪ್ಸ್ಗಳನ್ನು, ಹೋಮ್ ರೆಮಿಡೀಸ್ನ ಹೇಳ್ತೀನಿ, ಸೊ that ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತೇಳಿ. ಮೊದಲನೇ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ನಾವು ಯಾವುದೇ ಕಾರಣಕ್ಕೂ ನಮ್ಮ ತಲೆ ಮೇಲೆ ನಾವು ಎಣ್ಣೆನ ಅಪ್ಲೈ ಮಾಡಲಿಲ್ದಂಗೆ, ಮಸಾಜ್ ಮಾಡಲಿಲ್ದಂಗೆ ನಾವು ಯಾವುದೇ ಕಾರಣಕ್ಕೂ ಸ್ನಾನ ಮಾಡಬಾರ್ದು. ಸೊ ಅದು ಕೊಕೊನಟ್ ಆಯಿಲ್ ಆಗಿರ್ಬೋದು, ಆಲ್ಮಂಡ್ ಆಯಿಲ್ ಆಗಿರ್ಬೋದು, ಅಥವಾ ಕ್ಯಾಸ್ಟರ್ ಆಯಿಲ್ ಆಗಿರ್ಬೋದು. ಸೊ ಯಾವುದಾದ್ರೂ ಈ ಎಣ್ಣೆಗಳಿಂದ ಏನು ಮಾಡಿ ಚೆನ್ನಾಗಿ ನಿಮ್ಮ ಸ್ಕಾಲ್ಪ್ನ ಮಸಾಜ್ ಮಾಡಿ. ಸೊ ಇದರಿಂದ ಏನಾಗುತ್ತೆ, ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಏನಿದೆ ಅಲ್ಲ ಚೆನ್ನಾಗಾಗುತ್ತೆ. ಮತ್ತು ಒಂದು ಏನು ಸ್ಟ್ರೆಸ್ ಏನಿದೆ ಅಲ್ಲ ಫ್ರೆಂಡ್ಸ್, ಸ್ಟ್ರೆಸ್ ಮತ್ತು ಆ್ಯಂಗ್ಸೈಟಿಯಿಂದ ಏನು ಹೇರ್ ಫಾಲ್ ಆಗುತ್ತಲ್ಲ, ಸೊ ಇದರಿಂದ ಇದನ್ನು ಹೇರ್ ಫಾಲ್ ಆಗೋದನ್ನು ನಾವು ಕಂಪ್ಲೀಟಾಗಿ ತಡೆಗಟ್ಬೋದು. ಫ್ರೆಂಡ್ಸ್, ಸೆಕೆಂಡ್ ಇಂಪಾರ್ಟೆಂಟ್ ಆದಂತಹ ಟಿಪ್ ಬಂದುಬಿಟ್ಟು, ನಾವು ಯಾವಾಗ ಕೂದಲನ್ನ ಚೆನ್ನಾಗಿ ಆರಾಮಾಗಿ ನಾವು ಬಾಚ್ಕೊತೀವಲ್ಲ ಫ್ರೆಂಡ್ಸ್, ಅವಾಗ ಏನಾಗುತ್ತೆ, ನಮ್ಮ ತಲೆ ಮೇಲೆ ಏನು ಡೆಡ್ ಡೆಡ್ ಸೆಲ್ಸ್ಗಳು ಏನಿದಾವಲ್ಲ ಅದು ಚೆನ್ನಾಗಿ ರಿಮೂವ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಒಂದು ಡ್ಯಾಂಡ್ರಫ್ ಪ್ರಾಬ್ಲಮ್ ಏನಿದೆ ಅಲ್ಲ ಅದು ಕೂಡ ಇದರಿಂದ ಸಾಲ್ವ್ ಆಗುತ್ತೆ. ಸೊ ನಾವು ಯಾವಾಗ ಆದರೂ ಬಾಚ್ಕೊಂಡಾಗ ಏನಾಗುತ್ತೆ, ನಾವು four to five minutes so ಆರಾಮಾಗಿ ಸೊ ಸ್ಲೋ ಆಗಿ ನಾವು ಬಾಚ್ಕೊಳ್ಳೋದ್ರಿಂದ ಈವನ್ ಏನಾಗುತ್ತೆ, ಇದು ಬ್ಲಡ್ ಸರ್ಕ್ಯುಲೇಷನ್ ಕೂಡ ಇಂಪ್ರೂವ್ ಮಾಡುತ್ತೆ. ಸೊ ಈ ಒಂದು ಟಿಪ್ ಕೂಡ ನೀವು ಯೂಸ್ ಮಾಡಿಬಿಟ್ಟು ಹೇರ್ನ ಹೇರ್ ಫಾಲ್ ಏನಿದೆ ಅಲ್ಲ ಇದು ಕೂಡ ಕಂಟ್ರೋಲ್ ಆಗಲಿಕ್ಕೆ ನೀವು ಈ ಒಂದು ಟಿಪ್ನ ಫಾಲೋ ಮಾಡ್ಬೋದು. ಫ್ರೆಂಡ್ಸ್, ಥರ್ಡ್ ಇಂಪಾರ್ಟೆಂಟ್ ಆದಂತಹ ಟಿಪ್ ಬಂದುಬಿಟ್ಟು, ನಾವೇನು ಡೈಲಿ ಹೇರ್ ಹೇರ್ ವಾಶ್ ಮಾಡಲಿಕ್ಕೆ ನಾವೇನು ಶ್ಯಾಂಪೂನ ಬಳಕೆ ಮಾಡ್ತೀವಲ್ಲ, ಸೊ ಅದರಲ್ಲಿ ನೀವು ಅಬ್ಸರ್ವ್ ಮಾಡಿ ಈ ಒಂದು ಸೋಡಿಯಂ ಲಾರೇಟ್ ಸಲ್ಫೇಟ್ ಅಂತ ಹೇಳ್ಬಿಟ್ಟು ಈ ಒಂದು ಕಂಟೆಂಟ್ ಇರ್ತಕ್ಕಂತಹ ಒಂದು ಶ್ಯಾಂಪೂನ ನೀವು ಆದಷ್ಟು ಅವಾಯ್ಡ್ ಮಾಡಿ. ಯಾಕೆಂದರೆ ಇದು ಒಂದು ಪರ್ಟಿಕ್ಯುಲರ್ ಇದೊಂಥರ ಡಿಟರ್ಜೆಂಟ್ ಇದ್ದಂಗೆ. ಸೊ ಈ ಒಂದು ಡಿಟರ್ಜೆಂಟಿಂದ ಏನಾಗ್ಬಿಡುತ್ತೆ, ನಮ್ಮ ಸ್ಕಾಲ್ಪ್ ಮೇಲೆ ಏನು ಸ್ಕಿನ್ ಇದೆ ಅಲ್ಲ ಅದು ಕಂಪ್ಲೀಟಾಗಿ ಡ್ರೈ ಆಗೋ ಹಾಗೆ ಮಾಡಿಬಿಡುತ್ತೆ ಈ ಒಂದು ಕೆಮಿಕಲ್. ಸೊ ಈ ಆದಷ್ಟು ಈ ಕೆಮಿಕಲ್ ಇರ್ತಕ್ಕಂತಹ ಒಂದು ಶ್ಯಾಂಪೂಸ್ಗಳನ್ನು ನೀವು ಅವಾಯ್ಡ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಅದು ಪರ್ಸ್ನಲಾಗಿ ನಾನು ಕೂಡ ಯೂಸ್ ಮಾಡತಕ್ಕಂಥದ್ದು, ಅದು ಮೆಂತೆಕಾಳು. ನೀವು ಕೇಳೇ ಇರ್ತೀರ. ಸೊ ಈ ಮೆಂತೆಕಾಳು ಏನಿದೆಲ್ಲ ಫ್ರೆಂಡ್ಸ್, ಇದನ್ನು ರಾತ್ರಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಇದನ್ನು ನೀವು ರಾತ್ರಿ ನೆನೆಸಿಟ್ಬಿಟ್ಟು ನೀರಿನಲ್ಲಿ, ಸೊ ಇದನ್ನು ಬೆಳಗ್ಗೆ ಟೈಮ್ ಏನು ಮಾಡಬೇಕಾಗತ್ತೆ, ಚೆನ್ನಾಗಿ ಮಿಕ್ಸಿ ಮಾಡಿ. ಸೊ ಇದ್ರ ಜೊತೆಗೆ ನೀವು ಈವನ್ ಬಾಳೆಹಣ್ಣು ಮೊಸರು ಕೂಡ ನೀವು ಆ್ಯಡ್ ಮಾಡ್ಬೋದು. ಸೊ ಈ ಒಂದು ಪೇಸ್ಟ್ ಏನಿದೆಯಲ್ಲ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸಿ ಆದಮೇಲೆ ಈ ಪೇಸ್ಟ್ನ ನೀವು ನಿಮ್ಮ ಸ್ಕ್ಯಾಲ್ಪ್ ಮೇಲೆ, ತಲೆ ಮೇಲೆ ನೀವು ಅಪ್ಲೈ ಮಾಡಿ. ಸೊ ನೀವು ಒಂದೇ ರಿಸಲ್ಟ್ಗೆ ನೀವು ಡೆಫಿನೆಟಾಗಿ ಒಂದೇ ಟೈಮ್ ನೀವು ಬಳಕೆ ಮಾಡಿ ನೋಡಿ ಇದನ್ನು, ನಿಮಗೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ. ಸೊ ಇದರಿಂದ ಇದನ್ನು ಕೂಡ ಏನಾಗುತ್ತೆ ಫ್ರೆಂಡ್ಸ್, ಸೊ ಮೆಂತೆ ತುಂಬ ತಂಪು ಇರುತ್ತೆ ಮತ್ತು ಒಂದು ಏನು ಹೇರ್ ಗ್ರೋತ್ಗೆ ಏನು ಪೌಷ್ಟಿಕಾಂಶ ಏನು ಬೇಕಾಗುತ್ತಲ್ಲ ಫ್ರೆಂಡ್ಸ್, ಈ ಒಂದು ಮೆಂತೆಯಲ್ಲಿ ಇರುತ್ತೆ. ಸೊ ಇದು ಕೂಡ ಏನಾಗುತ್ತೆ, ಚೆನ್ನಾಗಿ hair growth ಆಗೋ ಹಾಗೆ ಮತ್ತು ಹೇರ್ ಫಾಲ್ ಕಂಟ್ರೋ ಕಂಟ್ರೋಲ್ ಆಗೋ ಹಾಗೆ ಈ ಮೆಂತೆ ಕಾಳುಗಳು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ನಾವು ಯಾವಾಗ ಕೂದಲಿಗೆ ಆರ್ಟಿಫಿಷಿಯಲ್ ಆದಂತಹ ಕೆಮಿಕಲ್ಗಳ ಬಳಕೆ ಮಾಡ್ತೀವಲ್ಲ, ಅವಾಗ ಕೂಡ ಹೇರ್ ಫಾಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಏನು ಮಾಡ್ತೀವಿ ನಾವು, ಸ್ಟ್ರೈಟ್ ಇದ್ದರೆ ಕೂದಲು ಕರ್ಲ್ ಮಾಡ್ತೀವಿ, ಮತ್ತು ಕರ್ಲ್ ಇರೋದನ್ನು ನಾವು ಸ್ಟ್ರೈಟ್ ಮಾಡ್ತೀವಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಹೇರ್ ಕ್ವಾಲಿಟಿ ಏನಿದೆಯಲ್ಲ ಅದು ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಹೇರ್ ಫಾಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನೀವು ಇನ್ ಕೇಸ್ ನೀವೇನಾದರೂ ಬಳಕೆ ಮಾಡ್ತಾ ಇದ್ದರೆ, ಸೊ ಈ ರೀತಿ ಹೇರ್ ಪ್ರೊಟೆಕ್ಟರ್ ಸಿಗುತ್ತೆ. ಸೊ ನೀವು ಪಿಕ್ಚರಲ್ಲಿ ನೋಡ್ತಿರ್ಬೋದು. ಸೊ ಈ ರೀತಿ ಹೇರ್ ಪ್ರೊಟೆಕ್ಟರ್ಸ್ಗಳನ್ನು ನೀವು ಯೂಸ್ ಮಾಡಿ ಮಾಡಬಹುದು. ನಿಮಗೆ ಎಗ್ಗಿಂದ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದರೆ ಫ್ರೆಂಡ್ಸ್, ನೀವು ಎಗ್ ವೈಟ್ ಏನಿದೆಯಲ್ಲ ಅದನ್ನು ನೀವು ನಿಮ್ಮ ಸ್ಕ್ಯಾಲ್ಪ್ಗೆ ನೀವು ಅಪ್ಲೈ ಮಾಡಿ. ಸೊ ನಿಮಗೆ ಏನಾದರೂ ತುಂಬ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆ, hair loss ಆಗ್ತಾ ಇದೆ ಅಂದರೆ, ಸೊ ಇದೇನಾಗುತ್ತೆ, ಈ ಎಗ್ ವೈಟ್ ಏನಿದೆಯಲ್ಲ ಅದು ಕಂಟ್ರೋಲ್ ಆಗಲಿಕ್ಕೆ ಮಾಡುತ್ತೆ. ಏಕೆಂದರೆ ಕೂದಲು ಆಗಿರೋದೇ ಪ್ರೋಟೀನಿಂದ. ಸೊ ಈ ಪ್ರೋಟೀನ್ ಏನಿದೆಯಲ್ಲ ಎಗ್ಗಲ್ಲಿ ತುಂಬ ಇರುತ್ತೆ. ಸೊ ಮೊಟ್ಟೆಯಲ್ಲಿ ತುಂಬ ಇರೋದ್ರಿಂದ ಏನಾಗುತ್ತೆ, ನೀವು ಈ ಈ ಒಂದು ರೆಮಿಡಿನ ಯೂಸ್ ಮಾಡಿಕೊಂಡ್ರೆ ಇದು ಕೂಡ ನಿಮಗೆ ಹೇರ್ ಫಾಲ್ ಆಗಲಿಲ್ದಂಗೆ ಹೆಲ್ಪ್ ಮಾಡಲಿಕ್ಕೆ ಸಾಧ್ಯ ಇದೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ನಾವು ನಮ್ಮ ಆಹಾರದಲ್ಲಿ, ನಮ್ಮ ಡಯಟಲ್ಲಿ ನಾವು ಬಯೋಟಿನ್ ರಿಚ್ ಫುಡ್ಸ್ಗಳನ್ನು ಸೇವನೆ ಮಾಡಬೇಕಾಗತ್ತೆ. ಈ ಬಯೋಟಿನ್ ರಿಚ್ ಫುಡ್ಸ್ ಏನಿದೆ ಅಲ್ಲ, ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ ತುಂಬ ಇರುತ್ತೆ. ಸೊ ಈ ಬಯೋಟಿನ್ ರಿಚ್ ಫುಡ್ಸ್ಗಳನ್ನು ಕೂಡ ತಗೊಳ್ಳೋದ್ರಿಂದ ಹೇರ್ ಫಾಲ್ ಏನಿದೆ ಅಲ್ಲ ಅದು ಕೂಡ ಕಂಟ್ರೋಲ್ ಆಗುತ್ತೆ. ಫ್ರೆಂಡ್ಸ್, ಈ ಆಹಾರ ಏನಿದೆ ಅಲ್ಲ, ಈ ಆಹಾರ ತಗೊಳ್ಳೋದ್ರಿಂದ ಮತ್ತು ಈ ಯೋಗಾಭ್ಯಾಸಗಳನ್ನು ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಒಂದು ಬ್ಲಡ್ ಸರ್ಕ್ಯುಲೇಷನ್ ಏನು ಸ್ಕಾಲ್ಪ್ಗೆ ಚ ಆಗಬೇಕಲ್ಲ ಫ್ರೆಂಡ್ಸ್, ಅದು ಚೆನ್ನಾಗಿ ಆಗುತ್ತೆ. ಮತ್ತು ಇದರಿಂದ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನಮ್ಮ hair growth ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಹೇರ್ ಪ್ರಾಬ್ಲಮ್ಸ್ಗಳು ಕೂಡ ಕಂಟ್ರೋಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಏಕೆಂದರೆ ಫ್ರೆಂಡ್ಸ್, ರಕ್ತ ರಕ್ತದ ಮೂಲಕನೇ ಏನಾಗುತ್ತೆ, ನಮ್ಮ ಹೇರ್ಸ್ಗಳಿಗೆ ಹೇರ್ಗಳ ಬೆಳವಣಿಗೆ ಆಗೋದು. ಸೊ ಇಂಪಾರ್ಟೆಂಟ್ ಏನಂತ ಅಂದರೆ ನಮ್ಮ ಆಹಾರ ಇಂಪಾರ್ಟೆಂಟ್ ಮತ್ತು ಯೋಗ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಫ್ರೆಂಡ್ಸ್, ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಸೊ ಈ ರೀತಿ ಹೇರ್ ಫಾಲ್ ಏನಿದೆ ಅಲ್ಲ, ಹೇರ್ ಫಾಲ್ ಆಗಿರ್ತಕ್ಕಂಥವ್ರಿಗೆ ಈ ಒಂದು ವಿಡಿಯೋನ ನೀವು ಶೇರ್ ಮಾಡಿ. ಸೊ ನೀವು ಯಾವ ರೀತಿಯಾದಂತಹ ನೀವು ಹೋಮ್ ರೆಮಿಡಿನ ಯೂಸ್ ಮಾಡ್ತೀರಾ ಅಂತ ಹೇಳಿ ಸೊ ನನಗೆ ಕೂಡ ಕಮೆಂಟ್ ಸೆಕ್ಷನಲ್ಲಿ ಸೊ ನೀವು ಡೆಫಿನೆಟಾಗಿ ಕಮೆಂಟ್ ಮಾಡಿ. ನಿಮಗೆ ನಾನು ಮತ್ತೆ ಇನ್ನೊಂದು ಟಾಪಿಕ್ನೊಂದಿಗೆ ನೆಕ್ಸ್ಟ್ ಇನ್ನೊಂದು ಸೆಷನಲ್ಲಿ ನಾನು ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.